ಸ್ನೇಹಿತರೆ, bigboss Kannada season ಶುರುವಾಗಿ ಒಂದು ದಿನ ಕಳೆದಿದೆ ಅಷ್ಟೇ. ಅಷ್ಟರಲ್ಲಿ ಬಿಗ್ ಬಾಸ್ನಲ್ಲಿ ಹೊಸ ಹೊಸ ಟ್ವಿಸ್ಟ್ಗಳು ಬರುತ್ತಿದೆ. ಸೊ ಇದರ ಮಧ್ಯೆ ಪತಿ ನಿಧನ ಹೊಂದಿ ಮಕ್ಕಳ ಜವಾಬ್ದಾರಿ ಹೊತ್ತು ಬೆಂಗಳೂರಿಗೆ ಬಂದ ಮಲ್ಲಮ್ಮ ಜನಪ್ರಿಯರಾಗಿದ್ದು ಹೇಗೆ? ಮಲ್ಲಮ್ಮ ಅವರ ಹಿನ್ನೆಲೆಯನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ನಿಮಗೂ ಕೂಡ ಈ ಉತ್ತರ ಕರ್ನಾಟಕದ ಪ್ರತಿಭೆ ಇಷ್ಟ ಆಗಿದ್ದರೆ, ಇವರು ಕೂಡ ಬಿಗ್ ಬಾಸ್ಗೆ ಬಂದಿರೋದು ನಿಮಗೆ ಇಷ್ಟ ಅನಿಸಿದರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ. ಹಾಗೆ ನಿಮಗೂ ಕೂಡ bigboss Kannada season ಹನ್ನೆರಡರ ಸ್ಪರ್ಧಿಗಳಲ್ಲಿ ಯಾರು ಇಷ್ಟ ಅಂತ ಹೇಳಿ ತಪ್ಪದೆ ಕಾಮೆಂಟ್ ಮಾಡಿ. ಹಾಗೆ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, bigboss Kannada season ಹನ್ನೆರಡರ ಗ್ರ್ಯಾಂಡ್ ಓಪನಿಂಗ್ ನಿನ್ನೆ ಆರು ಗಂಟೆಗೆ ನಡೆದಿದೆ. ಇನ್ನು ಶೋ ಆರಂಭಕ್ಕೂ ಮುನ್ನವೇ ಹಲವಾರು ರೀತಿಯಾಗಿ ಹಲವಾರು ಹೆಸರು ರಿವೀಲ್ ಆಗಿದ್ದವು. ಇನ್ನು ಕಿರುತೆರೆ ನಟಿ ಮಂಜು ಭಾಷಿಣಿ, ನಟ ಕಾಕ್ರೋಚ್ ಸುಧಿ ಹಾಗೂ ಮಲ್ಲಮ್ಮ ಅವರು bigboss ಮನೆಗೆ ಹೋಗಲಿದ್ದಾರೆ ಅಂತ ಹೇಳಿದ್ದರು. ಅದೇ ರೀತಿ ಇವರು ಕೂಡ ಬಂದರು. ಇನ್ನು ಈ ಮೂವರ ಪೈಕಿ ಸುಧಿ ಹಾಗೂ ಮಂಜು ಭಾಷಿಣಿ ಅವರು ಈಗಾಗಲೇ ಕಿರುತೆರೆ ವೀಕ್ಷಕರಿಗೆ ಪರಿಚಯ ಇರುವ ಮುಖ. ಆದರೆ ಮಲ್ಲಮ್ಮ ಅವರು ಬಹುತೇಕರಿಗೆ ಹೊಸಬರು ಅಂತ ಹೇಳ್ಬೋದು. ಹಾಗಾದ್ರೆ ಈ ಮಲ್ಲಮ್ಮ ಅವರು ಯಾರು, ಎಲ್ಲಿಂದ ಬಂದರು, ಇವರ ಮೂಲ ಏನು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಮೊದಲಿಗೆ ಯಾರು ಈ ಮಲ್ಲಮ್ಮ? ಮೂಲಗಳ ಪ್ರಕಾರ ಮಲ್ಲಮ್ಮ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಸಣ್ಣ ಹಳ್ಳಿಯವರು ಎನ್ನಲಾಗಿದೆ. ಸದಾ ನಗು ಮುಗ್ಧ ಭಾವದಿಂದಲೇ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರುವ ಮಲ್ಲಮ್ಮ ಅವರಿಗೆ ಸಾಮಾಜಿಕ ಜಾಲತಾಣದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಫಾಲೋವರ್ಸ್ಗಳಿದ್ದಾರೆ. ಇನ್ನು ಮಲ್ಲಮ್ಮ ಅವರಿಗೆ ಹಳ್ಳಿಯಿಂದ ಬೆಂಗಳೂರಿಗೆ ಹೇಗೆ ನಂಟು? ಹೌದು, ಪತಿಯ ನಿಧನದ ನಂತರ ದುಡಿಯುವ ನಿಟ್ಟಿನಲ್ಲಿ ಮಲ್ಲಮ್ಮ ಬಂದು ಸೇರಿದ್ದು ಬೆಂಗಳೂರಿಗೆ. ಒಂದು ಕಡೆ ಮಕ್ಕಳನ್ನ ಸಾಕುವ ಜವಾಬ್ದಾರಿ, ಇನ್ನೊಂದು ಕಡೆ ನಿತ್ಯ ದುಡಿದು ಹೊಟ್ಟೆ ತುಂಬಿಸಿಕೊಳ್ಳುವ ಅನಿವಾರ್ಯತೆ, ಈ ಎರಡನ್ನು ಸಾಗಿಸಿಕೊಂಡು ಬಂದವರು ಮಲ್ಲಮ್ಮ. ಆರಂಭದಲ್ಲಿ ಕಟ್ಟಡದ ಕೆಲಸವನ್ನ ಮಾಡಿ ಕಲ್ಲು ಮಣ್ಣು ಹೊತ್ತಿದ ಮಲ್ಲಮ್ಮ ಆ ಬಳಿಕ ಅದೇ ಕಟ್ಟಡದಲ್ಲಿ ಕೆಲಸಕ್ಕೆ ಸೇರಿದರು. ಫ್ಯಾಷನ್ ಡಿಸೈನ್ ಒಂದು ಶಾಪ್ ಒಂದರಲ್ಲಿ ಕೆಲಸ ಮಾಡುವ ಮಲ್ಲಮ್ಮ ಅವರು ತನ್ನ ಮುಗ್ಧ ಸ್ವಭಾವದಿಂದಲೇ ಇಂದು ಸೋಷಿಯಲ್ ಮೀಡಿಯಾದಲ್ಲಿ ಖ್ಯಾತಿಯನ್ನ ಗಳಿಸಿದ್ದಾರೆ. ಇನ್ನು ಮಲ್ಲಮ್ಮ ಅವರ ಮಾತುಗಳನ್ನ ಕೇಳಿ ಅಂಗಡಿಯ ಮಾಲೀಕರು ಅವರ ಹೆಸರಿನಲ್ಲಿ ಮಲ್ಲಮ್ಮ ಟ್ಯಾಕ್ಸ್ ಎನ್ನುವ ಪೇಜ್ ಓಪನ್ ಮಾಡಿದ್ದಾರೆ. ಅದರಲ್ಲಿ ಮಲ್ಲಮ್ಮ ಅವರು ನೀಡುವ ರಿಯಾಕ್ಷನ್ ವಿಡಿಯೋಗಳನ್ನ ಹಾಕುತ್ತಾರೆ. ಇನ್ನು ಮಂಗಳೂರು ಮೂಲದ ಕನ್ನಡದ ನಟ, ತೆಲುಗಿನ ಕಿರುತೆರೆಯಲ್ಲಿ ಜನಪ್ರಿಯವಾಗಿರುವ ಮನೋಜ್ ಅವರು ಮಲ್ಲಮ್ಮ ಟಾಕ್ಸ್ ಎನ್ನುವ ಪೇಜ್ ತೆರೆದಿದ್ದರು. ಈ ಪೇಜ್ನಲ್ಲಿ ಅವರು ಮಲ್ಲಮ್ಮ ಅವರ ಒಂದು ರೀಲ್ಸ್ ಹಾಕಿದ್ದರು. ಈ ರೀಲ್ಸ್ ಹಾಕಿದ ಬಳಿಕ ಮಲ್ಲಮ್ಮ ಅವರು ಜನಪ್ರಿಯತೆ ಹೆಚ್ಚಾಯಿತು. ಇನ್ನು ಒಂದು ದಿನ ಕಚೇರಿಗೆ ಬಂದಾಗ ಮಲ್ಲಮ್ಮ ಅವರು ಒಬ್ಬರ ಜೊತೆ ಮಾತನಾಡುತ್ತಿದ್ದರು. ಈ ವೇಳೆ ಅವರ ಮಾತಿನ ಶೈಲಿಯನ್ನ ನೋಡಿ ಮನೋಜ್ ಅವರು ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಸ್ಟೋರಿ ಒಂದನ್ನ ಹಾಕುತ್ತಾರೆ. ಈ ಸ್ಟೋರಿಗೆ ಅನೇಕರು ಪ್ರತಿಕ್ರಿಯೆ ಕೊಡುತ್ತಾರೆ. ಇದಾದ ಬಳಿಕ ಮನೋಜ್ ಅವರು ಮಲ್ಲಮ್ಮ ಟ್ಯಾಕ್ಸ್ ಎನ್ನುವ ಪೇಜ್ ಕ್ರಿಯೇಟ್ ಮಾಡುತ್ತಾರೆ. ಸೆಲೆಬ್ರಿಟಿಗಳ ವಾಕ್, ಟಾಕ್, ಡ್ಯಾನ್ಸ್ ಸೇರಿದಂತೆ ಉತ್ತರ ಕರ್ನಾಟಕ ಶೈಲಿಯ ಅಡುಗೆ, ತಮ್ಮೂರಿನ ಜಾತ್ರೆ ಆಚರಣೆಯ ಕುರಿತು ತಮ್ಮದೇ ರೀತಿಯಲ್ಲಿ ಮಾತನಾಡುತ್ತಾ ಹೋದ ಮಲ್ಲಮ್ಮ ಅವರು ನೋಡ್ ನೋಡ್ತಿದ್ದಂತೆ ಸೋಷಿಯಲ್ ಮೀಡಿಯಾ ಪ್ರಭಾವಿಯಾಗಿ ಬೆಳೆದಿದ್ದಾರೆ. ಅವರ ಮಲ್ಲಮ್ಮ ಟಾಕ್ಸ್ ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಒಂದು ಲಕ್ಷದ ಎಪ್ಪತ್ತೊಂದು ಸಾವಿರ ಹಿಂಬಾಲಕರು ಇದ್ದಾರೆ. ಇನ್ನು ಯೂಟ್ಯೂಬ್ನಲ್ಲಿ ಹದಿನಾರು ಸಾವಿರ ಸಬ್ಸ್ಕ್ರೈಬರ್ ಇದ್ದಾರೆ. ಮಲ್ಲಮ್ಮ ಅವರಿಗೆ ತಾನಿಷ್ಟು ಫೇಮಸ್ ಎನ್ನುವುದು ಗೊತ್ತಾಗಿಲ್ಲ.
ಇನ್ನು ಪತಿ ನಿಧನದ ಬಳಿಕ ಮಕ್ಕಳನ್ನ ಸಾಕು ಹೊತ್ತು ಬೆಳೆಸಿದ ಮಲ್ಲಮ್ಮ. ಹೌದು, ಮಲ್ಲಮ್ಮ ಅವರಿಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಪತಿಯ ನಿಧನದ ಬಳಿಕ ಮಕ್ಕಳನ್ನ ಕೆಲಸಕ್ಕೆ ಕಳುಹಿಸದೆ ರಾತ್ರಿ ಒಂದು ಗಂಟೆಯವರೆಗೂ ಬಟ್ಟೆ ಹೊಲಿಯುತ್ತಾ ಸಾಕಿ ಬೆಳೆಸಿದ್ದಾರೆ. ಅವರ ಜನಪ್ರಿಯತೆ ಇಂದು ಅವರನ್ನ bigboss ವೇದಿಕೆಗೆ ತಂದು ನಿಲ್ಲಿಸಿದೆ. ಇನ್ನು ಕೇಕ್ ಕತ್ತರಿಸಿ bigboss ಮನೆಗೆ ತೆರಳಿದ ಮಲ್ಲಮ್ಮ. ಹೌದು, bigboss ಮನೆಗೆ ತೆರಳುವ ಮುನ್ನ ಮಲ್ಲಮ್ಮ ಅವರು ತಾನು ಕೆಲಸ ಮಾಡುವ ಜಾಗದಲ್ಲಿ ಮಾಲೀಕರು ಹಾಗೂ ಇತರರ ಜೊತೆ ಕೇಕ್ ಕತ್ತರಿಸಿ ದೊಡ್ಡ ಮನೆಯೊಳಗೆ ತೆರಳಿದ್ದಾರೆ. ಸೆಲೆಬ್ರಿಟಿಗಳ ಜೊತೆ ಮಲ್ಲಮ್ಮ ಅವರು bigboss ನಂತಹ ಮನೆಯಲ್ಲಿ ಹೇಗಿರುತ್ತಾರೆ ಎನ್ನುವುದು ಕಾದು ನೋಡಬೇಕಾಗಿದೆ. ಇನ್ನು bigboss ಮನೆಗೆ ಬಂದಿರುವ ಮಲ್ಲಮ್ಮ ಅವರಿಗೆ ಕಿಚ್ಚ welcome ಮಾಡಿದ್ದಾರೆ. ತನ್ನ ಮುಗ್ಧತೆಯಿಂದಲೇ ಕಿಚ್ಚ ಅವರ ಪ್ರಶ್ನೆಗೆ ಅವರು ಉತ್ತರಿಸಿದ್ದಾರೆ. bigboss ಮನೆ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಅಲ್ಲಿ ಆಟ ಆಡುತ್ತಾರೆ, ಜಗಳ ಮಾಡುತ್ತಾರೆ ಎಂದು ನಕ್ಕಿದ್ದಾರೆ. ಇದಕ್ಕೆ ಇದಕ್ಕೆ ಕಿಚ್ಚ ಅವರು ಜೋರಾಗಿ ನಕ್ಕು ಪ್ರೀತಿಯಿಂದ ಅಪ್ಪಿಕೊಂಡು ದೊಡ್ಡ ಮನೆಯೊಳಗೆ ಕಳುಹಿಸಿದ್ದಾರೆ. ಇನ್ನು ಕಾದು ನೋಡಬೇಕು ಮಲ್ಲಮ್ಮ ಯಾವ ರೀತಿಯ ಟ್ವಿಸ್ಟ್ ಕೊಡ್ತಾರೆ bigboss ನಲ್ಲಿ ಅಂತ. ನಿಮಗೂ ಕೂಡ ಈ ಸ್ಪರ್ಧೆ ಇಷ್ಟ ಆಗಿದ್ದರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಇವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ.